ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಉದ್ದೇಶ ತುಂಬ ಚೆನ್ನಾಗಿಯೇ ಇತ್ತು, ವಿಚಾರಧಾರೆ ಅಪ್ಪಟವಾಗಿತ್ತು, ಜನಪರವಾದಂಥ ಆಲೋಚನೆಗಳಿದ್ದು, ಸಿದ್ಧಾಂತ ಸ್ಫುಟವಾಗಿತ್ತು. ಆದರೆ ರಾಜಕೀಯ ಮಹತ್ವಾಕಾಂಕ್ಷೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಹೇಗೆ ಸಂಪೂರ್ಣವಾಗಿ ಭ್ರಷ್ಟಾತಿ ಭ್ರಷ್ಟವಾಗಿ ಬಿಡಿಸುತ್ತೆ ಅನ್ನೋದಕ್ಕೆ ಅರವಿಂದ್ ಕೇಜ್ರಿವಾಲ್ ನಮ್ಮೆದುರಿಗೆ ಜ್ವಲಂತವಾಗಿ ಕಾಣುವಂಥ ಸಾದೃಶ್ಯ ಸ್ವರೂಪವಾಗಿ ಕಾಣ್ತಾ ಇರುವಂಥ ವ್ಯಕ್ತಿ. ಈಗ ಚುನಾವಣೆಯ ಸಂದರ್ಭದಲ್ಲಿ ಈತನನ್ನು ಬಂಧಿಸಿದರೆ ರಾಜಕೀಯವಾಗಿ ಆತನಿಗೆ ಅಪ್ ಅನುಕಂಪ ಲಭಿಸತ್ತಾ ಅನ್ನೋದು ಸದ್ಯಕ್ಕೆ ಚರ್ಚೆ ಆಗ್ತಾ ಇರುವಂಥ ವಿಚಾರ. ಹಾಗೆ ನೋಡಿದರೆ ಕೇವಲ ಎರಡೇ ಎರಡು ರಾಜ್ಯಗಳಲ್ಲಿ ಇವರ ಅಸ್ತಿತ್ವ ಇರೋದು. ಒಂದು ಪಂಜಾಬು, ಇನ್ನೊಂದು ದಿಲ್ಲಿ. ದಿಲ್ಲಿಯ ಎರಡು ಚುನಾವಣೆಯಲ್ಲಿಯೂ ಸೊನ್ನೆಯ ಸಂಪಾದನೆಯನ್ನು ಮಾಡಿದ್ದು ಆಮ್ ಆದ್ಮಿ ಪಕ್ಷ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಮತ್ತು ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ. ಈಗ ಬಂದಿರೋದು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ. ಏಳಕ್ಕೆ ಏಳು ಸ್ಥಾನಗಳನ್ನು ಗಳಿಸಿಕೊಂಡಿದೆ ಭಾರತೀಯ ಜನತಾ ಪಕ್ಷ ಕಳೆದ ಬಾರಿ. ಅಲ್ಲಿ ಅಸ್ತಿತ್ವವೇ ಇಲ್ಲ. ಇನ್ನು ವಿಧಾನಸಭಾ ಚುನಾವಣೆ ಯಾವಾಗ ಇದೆ ಅಲ್ಲಿ? ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ನಡೆಯುವಂಥದ್ದು. ಈ ಪಕ್ಷ ಪ್ರಾರಂಭವಾಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿಯವರೆಗೂ ತಮ್ಮ ವಿಚಾರಧಾರೆಯನ್ನು ಹೇಗೆ ಅವರು ಬಲಿ ಕೊಡ್ತಾ ಬಂದರು ಅಂತಂದರೆ, ಹೇಗೆ ಭ್ರಷ್ಟಾಚಾರಕ್ಕೆ ಆಪೋಷಣವಾಗ್ತಾ ಹೋದರು ಅಂದರೆ, ಅರವಿಂದ್ ಕೇಜ್ರಿವಾಲ್ ತಮ್ಮನ್ನು ತಾವು ಸಂರಕ್ಷಿಸಿಕೊಳ್ಳಲಿಕ್ಕೆ ಆಗಲಾರದ ಸ್ಥಿತಿಗೆ ತಲುಪಿಸಿಬಿಟ್ಟಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗ EnforcementDirectorate ಅವರು ಒಂದು ಪ್ರೆಸ್ ರಿಲೀಸನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪ್ರೆಸ್ ರಿಲೀಸಲ್ಲಿ ಮೂರು ಹೆಸರುಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಒಂದು ManishSisodia, ಆಗಲೇ ಕಳೆದ ವರ್ಷ ಫೆಬ್ರವರಿಯಿಂದ ಜೈಲಿನಲ್ಲಿರುವಂಥ ವ್ಯಕ್ತಿ, ಇವತ್ತಿನವರೆಗೂ ಆತನಿಗೆ ಜಾಮೀನು ಲಭ್ಯ ಆಗಿಲ್ಲ. ಎಲ್ಲ ಕಾರಣಗಳನ್ನು ಕೊಟ್ಟಾಯಿತು, ಯಾವ ಕಾರಣಕ್ಕೂ ಯಾವ ಕೋರ್ಟು ಇಲ್ಲಿಯವರೆಗೂ ಆತನಿಗೆ ಜಾಮೀನನ್ನು ಕೊಡಲಿಲ್ಲ. ಅಲ್ಲಿಗೆ ಆತನ ಮೇಲೆ ಇರುವಂಥ ದೋಷ ಏನಿದೆ, ಆತನ ಮೇಲೆ ಇರುವಂಥ ಆರೋಪ ಏನಿದೆ ನಿಚ್ಚಳವಾಗಿದೆ ಅನ್ನೋದು ಸ್ಪಷ್ಟ ಆಗತ್ತೆ. EnforcementDirectorate C B I ಅವರು ರಾಜಕೀಯ ಹಗೆತನದಿಂದ NarendraModi ಅವರ ಮಾತಿನಿಂದ ಕೇಳಿ ಬಂಧನ ಮಾಡಿದ್ರೂ ಕೂಡ ನ್ಯಾಯಾಲಯ ಕೂಡ ಈತನಿಗೆ ಜಾಮೀನು ಕೊಟ್ಟಿಲ್ಲ ಅಂತಂದರೆ ಈತ ಸ್ಪಷ್ಟವಾಗಿ ದೋಷಿ ಅನ್ನೋದು ಸಾಬೀತಾಗಿ ಹೋಗಿದೆ. ಎರಡನೇದಾಗಿ SanjaySingh, ತಾನಾಗಿ ಸ್ವಾಗತ ಮಾಡಿಕೊಂಡವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು, ಅವ್ರ ಜೈಲಿನಲ್ಲಿದ್ದಾರೆ, ಇಲ್ಲಿವರೆಗೂ ಅವ್ರಿಗೂ ಜಾಮೀನು ಲಭ್ಯ ಆಗಿಲ್ಲ. ಈಗ EnforcementDirectorate ಹೆಸರು ಹೇಳೋದು ಮೂರು ಜನರದು. ಒಂದು ManishSisodia, ಅಬಕಾರಿ ಖಾತೆ ಸಚಿವರಾಗಿದ್ದವರು ಮತ್ತು ಉಪಮುಖ್ಯಮಂತ್ರಿಯಾಗಿರೋರು. ಅವರು ಈ ನೂರು ಕೋಟಿ ರೂಪಾಯಿಗಳ ಅಬಕಾರಿ ಹಗರಣಕ್ಕೆ ಕಾರಣೀಭೂತರಾದಂಥ ವ್ಯಕ್ತಿ ನಂಬರ್ ಒನ್. ಎರಡನೇದು ದಕ್ಷಿಣದ ಅಬಕಾರಿ ಗುತ್ತಿಗೆದಾರರ ಜೊತೆ ಡೀಲ್ ಮಾಡಿದಂಥ ವ್ಯಕ್ತಿ ಅಲ್ಲಿಯ ವಿಧಾನ ಪರಿಷತ್ ಸದಸ್ಯ ತೆಲಂಗಾಣದಲ್ಲಿ ಕೆ ಕವಿತಾ. ಮೂರನೇ ಹೆಸರು ಅರವಿಂದ್ ಕೇಜ್ರಿವಾಲ್ ಅವರ ಹೆಸರನ್ನ ಸ್ಪಷ್ಟವಾಗಿ ಬಹಿರಂಗಪಡಿಸಿದೆ EnforcementDirectorate.
ಇದಕ್ಕೆ ಯಾಕಿಷ್ಟು ಮಹತ್ವ ಬಂದಿದೆ? ಇಷ್ಟು ದಿನಗಳಾದರೂ ಕೂಡ EnforcementDirectorate ಯಾವುದೇ ರೀತಿಯ ಪತ್ರಿಕಾ ಹೇಳಿಕೆಗಳನ್ನು ನೀಡಿರಲಿಲ್ಲ, ಪ್ರೆಸ್ ನೋಟನ್ನು ನೀಡಿರಲಿಲ್ಲ. ತನ್ನ ಹೇಳಿಕೆಗಳೇನಿದ್ರು ಅದು ಕೋರ್ಟಿನಲ್ಲಿ ನ್ಯಾಯಾಧೀಶರ ಸಮ್ಮುಖದಲ್ಲಿ ಪ್ರಸ್ತುತಪಡಿಸ್ತಾ ಇತ್ತೇ ವಿನಃ ಸಾರ್ವಜನಿಕವಾಗಿ ಪತ್ರಿಕಾ ಹೇಳಿಕೆಯನ್ನು ನೀಡುವಂಥ ಗೋಜಿಗೆ ಹೋಗಿರಲಿಲ್ಲ ಈ EnforcementDirectorate, ಜಾರಿ ನಿರ್ದೇಶನಾಲಯ. ಈ ಬಾರಿ ಮೊನ್ನೆ ಸೋಮವಾರ ಒಂದು ಪತ್ರಿಕಾ ವರದಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಮೂರು ಜನ ಆರೋಪಿಗಳ ಹೆಸರನ್ನು ಸೇರಿಸಿದೆ. ಜೊತೆಗೆ ಕೋರ್ಟಿನಲ್ಲಿ ಒಂದು ಮಾತನ್ನು ಅದು ಹೇಳುತ್ತೆ, ಯಾವುದೇ ಕಾರಣಕ್ಕೂ ಮನೀಶ್ ಸಿಸೋಡಿಯಾಗೆ ರಾ ಜಾಮೀನು ಕೊಡಬಾರ್ದು, ಏಕೆಂದರೆ ಅವ್ರಿಗಿಂತ ಹೆಚ್ಚು ಪವರ್ಫುಲ್ ಆಗಿರುವಂಥ ಹೈ ಪ್ರೊಫೈಲ್ ವ್ಯಕ್ತಿಯೊಬ್ಬರನ್ನು ಬಂಧಿಸಲಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದೆ ಕೋರ್ಟಿನ ಸಮ್ಮುಖದಲ್ಲಿ. ಅಂದರೆ ಅರವಿಂದ್ ಕೇಜ್ರಿವಾಲ್ ಈ ಚುನಾವಣೆಯ ಸಂದರ್ಭದಲ್ಲೇ ಬಂಧನಕ್ಕೆ ಈಡಾಗಲಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಪ್ರತಿ ದಿವಸ ಬೆಳಿಗ್ಗೆ ಪತ್ರಿಕಾಗೋಷ್ಠಿಯನ್ನು ಮಾಡೋರು, ಪ್ರತಿ ದಿವಸ ಮೂರು ಜನರ ಹೆಸರನ್ನು ನಿರಂತರವಾಗಿ ಹೇಳೋರು. ಒಂದು ಶಹೀದ್ ಭಗತ್ ಸಿಂಗ್, ನಮ್ಮ ಗುರುಗಳವರು, ಅವರ ದಾರಿಯಲ್ಲಿ ನಾವು ಹೋಗ್ತಾ ಇರೋದು. ಭಗತ್ ಸಿಂಗ್ ಹೇಗೆ ಈ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ್ರು, ಆ ಥರ ತ್ಯಾಗ ಮಾಡ್ಲಿಕ್ಕೆ ಬಂದವರು ನಾವು, ಮನೀಶ್ ಸಿಸೋಡಿಯಾ ಎಲ್ಲರೂ ಅಂತ ಒಂದು ಮಾತನ್ನು ಹೇಳೋರು. ಇನ್ನು ಎರಡು ಹೆಸರನ್ನು ಹೇಳೋರು, ಒಂದು ಅಮಿತ್ ಶಾ, ಇನ್ನೊಂದು NarendraModi. ಇವರಿಬ್ಬರು ಹಗೆತನ ಸಾಧಿಸ್ತಾ ಇದ್ದಾರೆ, ನನ್ನನ್ನು ಹೇಗಾದರೂ ಮಾಡಿ ರಾಜಕೀಯವಾಗಿ ಮುಗಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ನಿರಂತರವಾಗಿ ಹೇಳ್ಕೊಂಡ್ ಬಂದಂಥ ವ್ಯಕ್ತಿಗಳು. ಅಂದರೆ ಈ ದೇಶದಲ್ಲಿ ವಿರೋಧ ಪಕ್ಷಗಳು ಇರಬಾರದು ಅನ್ನುವುದನ್ನು ಸೂಚ್ಯವಾಗಿ ಹೇಳ್ತಾ ಇರೋರು. ಹಾಗಾದರೆ ಭಾರತ ದೇಶದಲ್ಲಿ ಬೇರೆ ರಾಜ್ಯಗಳಲ್ಲಿ ಎಲ್ಲಿಯೂ ವಿಪಕ್ಷಗಳಿಲ್ವಾ? ತಮಿಳುನಾಡಿನಲ್ಲಿಲ್ವಾ? ಕೇರಳದಲ್ಲಿಲ್ವಾ? ಕರ್ನಾಟಕದಲ್ಲಿಲ್ವಾ? ಎಲ್ಲಿಲ್ಲ? ಬೇಕಾದಷ್ಟು ರಾಜ್ಯಗಳಲ್ಲಿ ವಿಪಕ್ಷಗಳಿದ್ದಾವೆ. ಅಂಥವ್ರ ಮೇಲೆ ಯಾಕೆ ಹಗರಣಗಳು ಬಂದಿಲ್ಲ? ಇವ್ರ ಮೇಲೆ ಯಾಕೆ ಬಂತು? ಇವರ ವಿಚಾರಧಾರೆ, ಇವರ ಸಿದ್ಧಾಂತ ಎಲ್ಲವನ್ನೂ ಇವರು ಆಪೋಷಣ ತೆಗೆದುಕೊಂಡದ್ದು ಒಂದೇ ಒಂದು ಕಾರಣಕ್ಕೆ, ರಾಜಕೀಯವಾಗಿ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದು ಮತ್ತು ರಾಷ್ಟ್ರವ್ಯಾಪಿ ಪಕ್ಷವನ್ನು ಬೆಳೆಸಬೇಕು ಅಂತ ದುಡ್ಡನ್ನು ಚೆಲ್ಲಿದ್ದು. ಗುಜರಾತ್ ಚುನಾವಣೆ, ಗೋವಾ ಚುನಾವಣೆ, ಯಾವ ಚುನಾವಣೆ ಬರುತ್ತೋ ಅದಕ್ಕೆ ದುಡ್ಡು ಬೇಕು, ಅದನ್ನು ಪಂಪ್ ಮಾಡಲಿಕ್ಕೆ ಅಬಕಾರಿ ನೀತಿಯನ್ನು ಮಾಡಿದ್ದು. ಅಬಕಾರಿ ನೀತಿ ಸರಿಯಾಗೇ ಇದ್ದಿದ್ರೆ, ಅದು ಎಕ್ಸ್ಚಕ್ಕರ್ಗೆ ಲಾಭವನ್ನೇ ತಂದುಕೊಡೋದಾಗಿದ್ದರೆ, ಯಾವ ಈ ನೀತಿಯನ್ನು ಮಾಡಿದ್ರು ಅದನ್ನು ವಾಪಸ್ ತೆಗೆದುಕೊಳ್ಳಬೇಕಾದಂಥ ಪ್ರಮೇಯವೇ ಇರಲಿಲ್ಲ. ಯಾಕೆ ವಾಪಸ್ ತಗೊಂಡ್ರು ಅರವಿಂದ್ ಕೇಜ್ರಿವಾಲ್? ಯಾಕೆ ವಾಪಸ್ ತೆಗೆದುಕೊಂಡ್ರು ಅಂದರೆ ಅದರಲ್ಲಿ ಹಗರಣ ಇರುವುದು ಸ್ಪಷ್ಟವಾಗಿ ಹೋಗಿದೆ ಮತ್ತು ಹೇಗೆ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅನ್ನುವುದಕ್ಕೆ ಸಾಕ್ಷ್ಯಾಧಾರಗಳು ದೊರೆತಿದ್ದಾವೆ ಮತ್ತು ಯಾರ್ಯಾರು ಆರೋಪಿಗಳಿದ್ರು ಅದರಲ್ಲಿ ಕೆಲವೊಬ್ಬರು ಸರ್ಕಾರಿ ಸಾಕ್ಷ್ಯಗಳಾಗಿ ಹೊರಹೊಮ್ಮಿದ್ದಾರೆ, ಅಪ್ರೂವರ್ಗಳಾಗಿದ್ದಾರೆ. ಈಗ ಪ್ರಶ್ನೆ ಇರೋದು, ಈತನ ಬಗ್ಗೆ ಅನುಕಂಪ ಉಂಟಾಗತ್ತಾ ಇಲ್ಲವಾ ಅಂತ. ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಹೊರಗಡೆ ಇದ್ದಾರೆ. ಅವರು ಇಬ್ಬರ ಬಗ್ಗೆ ಇವತ್ತು ಅನುಕಂಪದ ಅಲೆಯನ್ನು ಸೃಷ್ಟಿಸಬಹುದಿತ್ತು. ಒಂದು ಮನೀಶ್ ಸಿಸೋಡಿಯಾ, ಇನ್ನೊಂದು SanjaySingh, ಮೂರನೇದು ಸತ್ಯೇಂದ್ರ ಜೈನ್ ಬಗ್ಗೆ ಕೂಡ ಇವರು ಅನುಕಂಪದ ಅಲೆಯನ್ನು ಸೃಷ್ಟಿಸಬಹುದಿತ್ತು. ಇನ್ನಿಲ್ಲದ ಹಾಗೆ ಪ್ರಯತ್ನವನ್ನು ಮಾಡಿದರು. ಶಾಲೆಗಳಲ್ಲಿ ಮಕ್ಕಳ ಬಾಯಿಯಿಂದ ಮನೀಶ್ ಸಿಸೋಡಿಯಾ ವಾಪಸ್ ಬರಬೇಕು ಅಂತ ಡ್ರಾಯಿಂಗ್ಗಳನ್ನು ಮಾಡಿಸಿದರು, ಸ್ಪರ್ಧೆಗಳನ್ನು ಮಾಡಿದರು, ಪೋಸ್ಟರ್ಗಳ ಡಿಸೈನ್ಗಳನ್ನು ಮಾಡಿಸಿದರು ದಿಲ್ಲಿಯಲ್ಲಿ.
ಹುರುಳಾಗಲಿಲ್ಲ, ಅದರಿಂದ ಪ್ರಯೋಜನ ಆಗಲಿಲ್ಲ. ಇಡೀ ರಾಜ್ಯವ್ಯಾಪಿ ಇದ್ರ ಕುರಿತಾಗಿ ಪ್ರತಿಭಟನೆಯನ್ನು ಮಾಡುವ ಪ್ರಯತ್ನ ಮಾಡಿದರು ದಿಲ್ಲಿಯ ಸುತ್ತಮುತ್ತ, ಪ್ರಯೋಜನ ಆಗಲಿಲ್ಲ. ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡುವಂಥ ಪ್ರಯತ್ನ ಮಾಡಿದರು, ಐದೂವರೆ ಸಾವಿರ ಕೋಟಿ ಬಜೆಟ್ಟಿನ ಪ್ರಚಾರದಲ್ಲಿರುವಂಥವ್ರು, ಪ್ರಯೋಜನ ಆಗಲಿಲ್ಲ. ಹೊರಗಡೆ ಇದ್ದ ವ್ಯಕ್ತಿ ನಿರಂತರವಾಗಿ ಅನುಕಂಪದಲ್ಲಿ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗಲೂ ಆಗಲಿಲ್ಲ ಅಂದಮೇಲೆ ಈ ಅರವಿಂದ್ ಕೇಜ್ರಿವಾಲ್ ಜೈಲು ಒಳಗಡೆ ಹೋದರೆ ಅನುಕಂಪದ ಅಲೆ ಸೃಷ್ಟಿಯಾಗತ್ತಾ? ದಯವಿಟ್ಟು ನೀವು ಹೇಳಬೇಕು. ಅನುಕಂಪದ ಅಲೆ ಸೃಷ್ಟಿಯಾಗೋದು ಎರಡು ಕಾರಣಕ್ಕೆ. ಒಂದು, ಒಬ್ಬ ವ್ಯಕ್ತಿ ಸಚ್ಚಾರವಂತನಾಗಿದ್ದು ಆತನ ಮೇಲೆ ಅನಗತ್ಯವಾಗಿ ಆರೋಪ ಬಂದು ಆತನನ್ನು ಬಂಧಿಸಿದ ಸಂದರ್ಭದಲ್ಲಿ ಆತನ ಬಗ್ಗೆ ಎಲ್ಲರಲ್ಲಿಯೂ ಒಂದು ರೀತಿಯ ಅನುಕಂಪ ಉಂಟಾಗತ್ತೆ. ಇಂಥ ವ್ಯಕ್ತಿಯ ಬಂಧನ ಮಾಡಿಬಿಟ್ರಲ್ಲ, ಎಂಥ ರಾಜಕೀಯ ಇದು, ಸೇಡಿನ ರಾಜಕೀಯ ಅಂತಾರೆ. ಎರಡನೇದು, ಒಬ್ಬ ವ್ಯಕ್ತಿ ಯಾವುದೋ ಹಗರಣದಲ್ಲಿ ಸಿಲ್ಕ್ ಹಾಕೊಂಡಿರ್ತಾರೆ, ನಿಜಾನ ಸುಳ್ಳು ಅನ್ನೋದ್ರ ಬಗ್ಗೆನೂ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಅವಾಗ ಕೂಡ ಅನುಕಂಪದಲ್ಲಿ ಉಂಟಾಗತ್ತೆ. ಈ ಬಾರಿ ಆಗಿರುವುದೇನೆಂದರೆ ಹಗರಣ ಸ್ಪಷ್ಟವಾಗಿ ಜನರಿಗೆ ಮನದಟ್ಟಾಗುವ ಹಾಗೆ ಮುಟ್ಟಿಸಲಾಗಿದೆ. ಎರಡನೇದಾಗಿ, ಈತನ ಸಹೋದ್ಯೋಗಿಗಳೆಲ್ಲ ಜೈಲಿನಲ್ಲಿದ್ದರೆ ಅವ್ರಿಗೆ ಯಾರಿಗೂ ಜಾಮೀನು ಲಭ್ಯ ಆಗಿಲ್ಲ. ಹಗರಣ ಆಗಿದ್ದರ ಕುರಿತು ಕೋರ್ಟೇ ಸ್ಪಷ್ಟವಾಗಿ ಹೇಳಿದೆ, ಇದನ್ನು ಆರು ತಿಂಗಳೊಳಗೆ ಮುಗಿಸಿ, ಇದು ಹಗರಣ ಮುನ್ನೂರು ಕೋಟಿ ರೂಪಾಯಿ ಹಗರಣ, ಇದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಮೇಲ್ನೋಟಕ್ಕೆ ಅಂತ ಕೋರ್ಟೇ ಹೇಳಿದೆ. ಈ ಸಂದರ್ಭದಲ್ಲಿ ಮೊದಲನೇದಾಗಿ ಪಂಜಾಬ್ದಲ್ಲಿ ಭಾರತೀಯ ಜನತಾ ಪಕ್ಷದ ಸರಿಯಾದಂಥ ನೆಲೆಗಟ್ಟೆ ಇಲ್ಲ. ಈ ಬಾರಿಯ ಚುನಾವಣೆಯಲ್ಲಿ ಈತನ ಬಗ್ಗೆ ಅನುಕಂಪ ಇದ್ರೂ ಕೂಡ ಅದು ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ರೀತಿಯ ನಷ್ಟವನ್ನು ಉಂಟು ಮಾಡಲಾರದು. ಏಕೆಂದರೆ ಅಲ್ಲಿ ಪಾರಮ್ಯ ಬೆರೆಯುವಂಥ ಪಕ್ಷವಾಗಿದ್ದರೆ, ಅಲ್ಲಿ ಅಧಿಕಾರದಲ್ಲಿರುವಂಥ ಪಕ್ಷ ಆಗಿದ್ದರೆ, ಅಥವಾ ಅತಿ ದೊಡ್ಡದಾದಂಥ ವಿಪಕ್ಷವಾಗಿ ಹೊರಹೊಮ್ಮುವಂಥ ಪಕ್ಷವಾಗಿದ್ದ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಆ ರೀತಿಯ ಹೋರಾಟಕ್ಕೆ ಇಳಿದಂಥ ಸಂದರ್ಭದಲ್ಲಿ ಎಲ್ಲಿ ಅರವಿಂದ್ ಕೇಜ್ರಿವಾಲ್ ಬಂಧಿಸಿಬಿಟ್ರೆ ಹೆಸರು ಹಾಳಾಗ್ಬಿಡುತ್ತೋ ಅನ್ನುವಂಥ ಭಯ ಉಂಟಾಗಬಹುದು ಅಂತ ಯೋಚನೆ ಮಾಡ್ಬೋದು. ಹಾಗೇನೂ ಇಲ್ಲ. ದಿಲ್ಲಿಯಲ್ಲಿ ಈತನ ಅಸ್ತಿತ್ವವೇ ಇಲ್ಲ. ಎರಡೂ ಬಾರಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಪಾರಮ್ಯವನ್ನು ಮೆರೆದಿದೆ. ಹೀಗಾದ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಅನುಕಂಪದ ಅಲೆ ದೊರೆಯುತ್ತಂತೆ ಯಾವ ರೀತಿಯಲ್ಲಿ ಹೇಳಲಿಕ್ಕೆ ಸಾಧ್ಯ? ಈತ ಜನಮತ ಗಣನೆಯನ್ನು ಮಾಡಿಸಿದ್ರು, ನಾನು ಜೈಲಿಗೆ ಹೋದ ಮೇಲೆಯೂ ಮುಖ್ಯಮಂತ್ರಿಯಾಗಿ ಮುಂದುವರಿಯಬಹುದಾ ಅಂತ. ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರನ್ನೆಲ್ಲ ಬೀದಿಗಿಳಿಸ್ತೇನೆ ಅಂತ ಪ್ರಯತ್ನ ಮಾಡಿದರು, ಮನೆ ಮನೆಗೆ ಕಳಿಸಿದರು, ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ. ಈಗ ಉಳಿದಿರುವ ಒಂದೇ ಒಂದು ದಾರಿ ಅಂದರೆ ಈತ ಬಂಧನ ಆಗುವುದು, ಈತನ ನಂತರ ಈತನದೇ ಶೈಲಿಯಲ್ಲಿ ಸುಳ್ಳು ಹೇಳಿಕೊಂಡು ಓಡಾಡುವಂಥ AtishiMarlena ಮತ್ತೆ ಮುಖ್ಯಮಂತ್ರಿ ಆಗುವ ಸಂಭವ ಇರುವಂಥದ್ದು. ಮತ್ತೇನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.